ಹಾಯ್ ಫ್ರೆಂಡ್ಸ್, ಬಿಂದ್ಯಾ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನೋಡಿ, ಇದು ಬಿಂದ್ಯಾ ಸ್ಕೂಲ್ ಆ್ಯನಿವರ್ಸರಿಗೆ ಡ್ರೆಸ್ ಕೊಟ್ಟಿದ್ದಾರೆ. ನಾಳೆನೇ ಆ್ಯನ್ಯುವಲ್ ಡೇ ಇರೋದು ಅವ್ರ ಸ್ಕೂಲಲ್ಲಿ. ಅದಕ್ಕೆ ಇದು ಇವತ್ತು ಕೊಟ್ಟು ಕಳಿಸಿದ್ದಾರೆ, ನಾಳೆ ಹಾಕೋಕ್ಕೆ. ಇದು ರೆಡ್ ಕಲರು ಡ್ರೆಸ್ಸು. ಒಳಗಡೆ ಏನೇನಿದೆ ಅಂತ ನೋಡೋಣ ಬನ್ನಿ. ಮತ್ತು ಬಿಂದ್ಯಾ ಅಂತ ನೇಮು ಬರೆದಿದ್ದಾರೆ, ಯಾಕಂದರೆ ಮಿಸ್ ಆಗಬಾರ್ದಲ್ಲ ಬೇರೆ ಮಕ್ಕಳದು ಎಲ್ಲ. ಅದಕ್ಕೆ ಆ ಎಲ್ಲ ಮಕ್ಕಳ ಹೆಸರು ಬರೆದು ಈ ಥರ ಕೊಟ್ಟು ಕಳಿಸಿದ್ದಾರೆ. ಇದು ರೆಡ್ ಡ್ರೆಸ್ಸು. ನಾಳೆಗೆ ಡ್ಯಾನ್ಸ್ಗೆ ಶಾಲಾ ವಾರ್ಷಿಕೋತ್ಸವ ನಡೀತಾ ಇದೆ ನಾಳೆ. ಅದಕ್ಕೆ ಡ್ಯಾನ್ಸ್ ಆಡೋದಕ್ಕೆ ಎಲ್ಲ ಪ್ರಿಪ್ರೇಷನು ತಯಾರಿ ಎಲ್ಲ ಮಾಡ್ಕೊಂಡಿದ್ದಾರೆ. ಡ್ಯಾನ್ಸು ಎಲ್ಲ ಪ್ರಾಕ್ಟೀಸು ಆಗಿದೆ, ನಾಳೆ ಆಡೋದು. ನೋಡಿ ಹೆಂಗಿದೆ ಬಟ್ಟೆ. ಇದು ಸ್ಕರ್ಟು ಚೆನ್ನಾಗಿದೆ ಅಲ್ಲ, ರೆಡ್ ಕಲರ್ ಇದೆ. ಇದು ಟಾಪು ಚೆನ್ನಾಗಿದೆ ಅಲ್ಲ. ನಾಳೆ ಎಲ್ಲ ರೆಡ್ ರೆಡ್ಡು, ತುಂಬ ಸುಂದರವಾಗಿದೆ, ಸಖತ್ತಾಗಿದೆ ನೋಡಿ. ಪರ್ಸು ಕೊಟ್ಟಿದ್ದಾರೆ. ಅವಳಿಗೆ ಈ ಥರ ಪರ್ಸ್ ಅಂದರೆ ತುಂಬ ಇಷ್ಟ. ಅಲ್ಲಿ ಇಲ್ಲಿ ಹೋದಾಗಂತೂ ನೋಡಿದಾಗೆಲ್ಲ ತೊಗೋತಾ ಇರ್ತಾಳೆ. ಇವಾಗ ಸ್ಕೂಲಲ್ಲೇ ಕೊಟ್ಟಿದ್ದಾರೆ. ಇದಕ್ಕೆ 1500 ರೂಪಾಯಿ ತೊಗೊಂಡ್ರು ಈ ಡ್ರೆಸ್ಸಿಗೆ. ಅಂದರೆ ನಾಳೆ ಅವರೇ ಮೇಕಪ್ ಮಾಡ್ತಾರಂತೆ. ಇಲ್ಲಿಂದ ಸ್ಕೂಲ್ ಯೂನಿಫಾರ್ಮಲ್ಲಿ ಹೋಗೋದು, ಅಲ್ಲಿ ಮತ್ತೆ ಡ್ರೆಸ್ ಚೇಂಜ್ ಮಾಡಿಸಿ ಮಿಸ್ಗಳೇ ಮೇಕಪ್ ಮಾಡ್ತಾರಂತೆ. ಸೊ ಅದಕ್ಕೇ ನೋಡಿ ಬಿಂದ್ಯದು ಫುಲ್ ಡ್ರೆಸ್ಸು ಈ ಥರ ಇರುತ್ತೆ. ನಾಳೆ ನೋಡೋಣ ಹೇಗೆ ಡ್ಯಾನ್ಸ್ ಪ್ರಾಕ್ಟೀಸ್ ಮಾಡಿದ್ದಾಳೆ, ಹೆಂಗೆ ಆಡ್ತಾಳೆ ಅಂತ ನಾನು ನಿಮಗೆ ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತೀನಿ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ನಿಮ್ಮ ಮಕ್ಕಳ ಆ್ಯನ್ಯುವಲ್ ಡೇ ಮತ್ತು ಶಾಲಾ ವಾರ್ಷಿಕೋತ್ಸವ ಹೇಗಾಯಿತು ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಮಕ್ಕಳು ಮುದ್ದು ಮುದ್ದಾಗಿ ಆಡ್ತಾಯಿದ್ರೆ ನೋಡೋಕ್ಕೆ ಚೆಂದ. ಎಷ್ಟು ಚೆನ್ನಾಗಿ ಡ್ರೆಸ್ ಮಾಡಿಕೊಂಡು ಡ್ಯಾನ್ಸ್ ಆಡ್ತಾಯಿದ್ರು ಮಕ್ಕಳು, ಆಡ್ತಾಯಿದ್ರೆ ನೋಡೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಎಲ್ಲರಿಗೂ ಶುಭ ರಾತ್ರಿ, ಗುಡ್ ನೈಟ್. ನಾಳೆ ಕರ್ಕೊಂಡು ಹೋಗ್ಬೇಕು ಅವಳನ್ನ. ಓಕೆ, ಬಾಯ್. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನ್ ಕ್ಲಿಕ್ ಮಾಡಿ. ಯಾರಾದರೂ ಹೊಸ್ದಾಗಿ ನೋಡ್ತಾಯಿದ್ರೆ ರೆಡ್ ಬಟನ್, ನಮ್ಮ ಬಿಂದ್ಯದು ರೆಡ್ ಡ್ರೆಸ್ ಅಲ್ವ, ರೆಡ್ ಬೆಲ್ ಐಕನ್ನ ಕ್ಲಿಕ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಇವಾಗ ಕ್ರಿಸ್ಮಸ್ ಸೀಸನಿಗೆ ತಕ್ಕನಂಗೆ ರೆಡ್ ಕಲರ್ ಕೊಟ್ಟಿದ್ದಾರೆ. ಅವಳಿಗಂತೂ ಇದು ಡ್ಯಾನ್ಸ್ ಆದಮೇಲೆ ಮತ್ತೆ ಏನಾದರೂ ನೈಟ್ ಫಂಕ್ಷನ್ಗಳಿಗೆ ಮದುವೆ ಫಂಕ್ಷನ್ ಇರುತ್ತಲ್ಲ ನೈಟು, ಆ ಥರ ಎಲ್ಲ ಸಖತ್ತಾಗಿರುತ್ತೆ ಪಾರ್ಟಿ ಡ್ರೆಸ್ಗೆಲ್ಲ. ಇದು ತುಂಬ ಚೆನ್ನಾಗಿದೆ. ನನಗಂತೂ ಈ ಡ್ರೆಸ್ಸು ತುಂಬ ಇಷ್ಟ ಆಯಿತು. ಓಕೆ ಫ್ರೆಂಡ್ಸ್, ನಾಳೆ ಇನ್ನೊಂದು ಡ್ಯಾನ್ಸಲ್ಲಿ ಹೆಂಗೆ ಕಾಣಿಸ್ತಾಳೆ ಅವಳು ಹಾಕ್ಕೊಂಡು ಅಂತ ನೋಡೋಣ. ನೋಡಿ, ಇದು ಬ್ಯಾಕು ಟಾಪ್ದು ಈ ಥರ ಇದೆ. ಬ್ಯಾಕ್ ಸೈಡು ಚೆನ್ನಾಯ್ತಲ್ಲ, ಜಿಗಿ ಜಿಗಿ ಅಂತಾಳೆ ನಾಳೆ.